ಹಲೋ, ಹಾಯ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಿಮ್ಮ ಮೆಚ್ಚಿನ YouTube channel Santhosh All in One. ಇವತ್ತಿನ ಈ ಒಂದು ವಿಡಿಯೋದಲ್ಲಿ 2022ರಲ್ಲಿ ನಡೆದಿರುವಂತಹ GPSTR ಶಿಕ್ಷಕರ ನೇಮಕಾತಿಯ ಕುರಿತು ಮತ್ತು ಅತಿಥಿ ಶಿಕ್ಷಕರ ನೇಮಕಾತಿಯ ಕುರಿತು ಮಾನ್ಯ ಶಿಕ್ಷಣ ಸಚಿವರಾಗಿರುವಂತಹ ಮಧು ಬಂಗಾರಪ್ಪನವರು ಏನು ಹೇಳಿದ್ದಾರೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಈ ಚಾನಲನ್ನು ನೋಡ್ತಾ ಇದ್ದೀರೋ ಅವರೆಲ್ಲ ಲೈಕ್ ಕೊಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಕಲ್ಯಾಣ ಕರ್ನಾಟಕನ ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ದಾರೆ, ಇಲ್ಲೇನು ಸರಿಗೆ ವ್ಯವಸ್ಥೆ ಇಲ್ಲ, ಕಟ್ಟಡ ಇರ್ಬೋದು, ಶಿಕ್ಷಕರ ಕೊರತೆ ಇರ್ಬೋದು, ವ್ಯವಸ್ಥೆ ಕೊರತೆ ಇದೆಲ್ಲ ಇದೆ. ನಾನು ಒಪ್ಕೊಳ್ತೀನಿ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಒಂದು ವಿಶ್ವಾಸ ಇಟ್ಕೊಳ್ಳಿ, ಸಮಸ್ಯೆ ಇವತ್ತು ಕ್ರಿಯೇಟ್ ಆಗಿರೋದಲ್ಲ, ಅದು ಸಮಸ್ಯೆ ಬಹಳ ವರ್ಷದಿಂದ ಆಗಿದೆ. ನಾನು ಯಾರಿಗೂ ಬ್ಲೇಮ್ ಮಾಡೋದಕ್ಕೆ ಹೋಗೋದಿಲ್ಲ, ಹಿಂದಿರೋರಿಗೆ ಏನು ಹೇಳೋದು, ಯಾಕೆಂದ್ರೆ ನನಗೆ ಈ ಜವಾಬ್ದಾರಿಯನ್ನು ಕೊಟ್ಟಿರೋದ್ರಿಂದ ನಾನು ಮುಂದೆ ತಗೊಂಡು ಹೋಗ್ತಕ್ಕಂಥದ್ದು ವ್ಯವಸ್ಥೆ ಮಾಡೋದು ನನ್ನ ಕರ್ತವ್ಯ ಆಗುತ್ತೆ. ಅದನ್ನ ನಾವು ಮಾಡ್ತಾ ಇದೀವಿ. ಒಂದು ವರ್ಷದೊಳಗೆ ಹೆಚ್ಚು ಒಂದ್ ಕಡೆಗೆ ನಾನು ಬಂದ ತಕ್ಷಣ ಈ ಟ್ರಾನ್ಸ್ಫರ್ಸ್ ಮಾಡ್ಬಿಟ್ಟು ಸೀಸನ್ ಶುರು ಆಯ್ತು. ಅದು ಅನಿವಾರ್ಯವಾಗಿ ನಾನು ಮಾಡ್ಲಿಲ್ಲ ಅಂದ್ರೆ ಕೋರ್ಟ್ ಪ್ರಾಬ್ಲಮ್ ಬರ್ತದೆ. ಮಾಡೋದ್ ಮಾಡ್ಬಿಟ್ಟೆ, ಮಾಡಿದ ತಕ್ಷಣ ಟೀಚರ್ಸ್ ಇಲ್ಲಿಂದ ಸಾಕಷ್ಟು ಜನರು ಆಚೆ ಹೋಗ್ಬಿಟ್ರು, ನನಗೆ ಗೊತ್ತಿತ್ತು ಅದು. ಆದ್ರೆ 12,000 13,500 ಟೀಚರ್ಸ್ನ ತಗೋಬೇಕಾಯ್ತು. ಅದ್ರೊಳಗೆ 12,000 ಈಗಾಗ್ಲೇ ಶುರು ಮಾಡಿ 11,600 ಚಿಲ್ಲರೆ ಆಗ್ಲೇ ಅವ್ರು ಹೋಗಿ ಪಾಠ ಹೇಳ್ಕೊಡ್ತಾ ಇದ್ದಾರೆ. ಅದರಲ್ಲಿ ಹೆಚ್ಚು ಭಾಗನ ನಾನು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನಾನು ಕೊಟ್ಟೆ, ಹೆಚ್ಚು ಭಾಗನ. ಸೊ ಎಲ್ಲೆಲ್ಲಿ ನಿಮಗೆ ತೊಂದರೆ ಆಯ್ತು, ಯಾಕೆಂದ್ರೆ ಅದು ಸ್ವಾಭಾವಿಕವಾಗಿ ಎಷ್ಟೋ ವರ್ಷದಿಂದ ಪಾಪ ಎಲ್ಲಿದ್ರು ಸಂಸಾರ ಅಂತೇಳಿ ಅಲ್ಲಿ ಹೊಟ್ಟೋದ್ರು. ಹಂಗೆ ಹೋದ ತಕ್ಷಣ ನನಗೆ ಇಲ್ಲಿ ಎಜುಕೇಶನಿಗೆ ತೊಂದರೆ ಆಯ್ತು. ಬಟ್ ಎಲ್ಲರನ್ನು ಏನ್ ಮಾಡಿದ್ವಿ, ಎಲ್ಲೆಲ್ಲಿ ಕೊರತೆ ಇತ್ತು ಅವ್ರನ್ನ ಇಲ್ಲಿ ತಗೊಂಡ್ತಕ್ಕಂಥ ವ್ಯವಸ್ಥೆ. ಪ್ಲಸ್ ಕೆಲವು ಉದಾಹರಣೆನ ಹೇಳ್ಬಿಡ್ತೀನಿ. ಈ ಅತಿ ಶಿಕ್ಷಕರನ್ನ ಏನ್ ಮಾಡೋದು, ಸರ್ಕಾರದವ್ರು ಏನ್ ಮಾಡೋರು, ದುಡ್ಡು ಉಳ್ಸೋದಕ್ಕೆ 2-3 ತಿಂಗಳು ಆದ್ಮೇಲೆ, ಇದು ಯಾರು ಹೇಳ್ಕೊಳ್ಳಲ್ಲ, ನಾನು ಓಪನ್ ಆಗೇ ಹೇಳ್ತೀನಿ ಇದನ್ನ, ಯಾಕೆಂದ್ರೆ ನಾನು ಅನುಭವಿಸಿದವನು. ನಾನು ವಿರೋಧ ಪಕ್ಷದ ಶಾಸಕನಾಗಿರ್ಬೇಕಾದ್ರೆ ಒಂದ್ 2-3 ತಿಂಗಳಾದ್ಮೇಲೆ ಕೊಡೋದು, ಅದೇನು ಒಂದ್ 20 ಜನರು, ಒಂದ್ 20 ಜನರು, ಒಂದ್ 20 ಜನರು, ಅಷ್ಟರೊಳಗೆ ಅರ್ಧ ವರ್ಷ ಮುಗ್ದೋಗ್ಬಿಡೋದು. ಅಷ್ಟರೊಳಗೆ ಇಲ್ಲಿ ಮಕ್ಕಳಿಗೆ ಶಿಕ್ಷಣ ಕೊಡಕ್ ಟೀಚರ್ಸ್ ಇಲ್ಲ, ಅಟ್ಲೀಸ್ಟ್ ಅತಿಥಿ ಶಿಕ್ಷಕರು, ಯಾಕೆಂದ್ರೆ 50,000 ಶಿಕ್ಷಕರ ಕೊರತೆ ಇದೆ ನಮಗೆ. ಆದ್ರೆ ಅದನ್ನ ನೀಗಿಸ್ತಕ್ಕಂಥ ವ್ಯವಸ್ಥೆ ನಮ್ಮಲ್ಲಿ ಇದೆ. ಅತಿಥಿ ಶಿಕ್ಷಕರು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ ಅಂದ್ರೇನು ಟೆಂಪ್ರವರಿ ಇದೆ, ಅದನ್ನ ಮಾಡ್ಬೇಕಾಯ್ತು. ಆದ್ರೆ ಎಲ್ಲರೂ ಏನ್ ಮಾಡೋರು, ಲೇಟ್ ಆಗಿ ತಗೊಳ್ಳೋರು. ನಾನು ಹೋದ್ ಸತಿ ಬಂದ ತಕ್ಷಣ ಹೇಳಿ, ಇಲ್ಲ ನನಗೆ ಶಿಕ್ಷಕರು ಬೇಕು, ಇಲ್ಲ ಅತಿ ಶಿಕ್ಷಕರಾದ್ರೂ ಕೊಡ್ರಿ, ಇಲ್ಲಾಂದ್ರೆ ಶಿಕ್ಷಕರ ನೇಮಕಾತಿಗೆ ನನಗೆ ಬಿಡಿ ಅಂತ. ಸೊ ಅತಿ ಶಿಕ್ಷಕನ ಕೊಟ್ಟು ಈ ಸತಿ ಅಂತೂ 15 ದಿವಸ ಮುಂಚೆನೆ ನೋಟಿಫಿಕೇಶನ್ ಹೊರಡಿಸಿ ನೀವು ತಗೊಳ್ಳಿ ಅಂತೇಳಿ ಅವ್ರವ್ರಿಗೆಲ್ಲ ಕೊಟ್ಬಿಟ್ವಿ. 45,000 ಸ್ಯಾಂಕ್ಷನ್ ಆಯ್ತು. ಅದರೊಳಗೆ 42,500 ಜನರು ಅತಿ ಶಿಕ್ಷಕರು ಈಗಾಗಲೇ ಪಾಠ ಹೇಳ್ಕೊಡ್ತಾ ಇದಾರೆ. ಅಂದ್ರೆ ಹಿಂದಿನ ವ್ಯವಸ್ಥೆಗಿಂತ ಒಂದು ಪುಟ್ಟದಾಗಿರ್ತಕ್ಕಂಥ ಒಂದು ಹೆಜ್ಜೆಯನ್ನ ಇಟ್ಟಿದ್ದೀವಿ ಬಹಳ ಮುಖ್ಯವಾಗಿ. ಈಗ ನಮೋಶಿ ಅವರಿದ್ರು, ನಮೋಶಿ ಅವರು ಹೇಳಿದ್ರು, ನಾವು ಸ್ವಲ್ಪ ಈ ತೀರ್ಮಾನ ತಗೊಳ್ಳೋದಕ್ಕೆ ಕಷ್ಟ. ಒಂದು 3, 4, 5 ವರ್ಷದಿಂದನೂ ಕೂಡ ಆಫೀಸರ್ಸ್ ಹೇಳ್ತಾ ಇದ್ರು, ಏನು ಅಂದ್ರೆ ಈ ವೆಬ್ ಕಾಸ್ಟಿಂಗ್ ಏನು ಕ್ಯಾಮ್ರಾ ಇರ್ತಕ್ಕಂಥದ್ದು, ಅದು ಯಾರೇ ದುರುದ್ದೇಶದಿಂದ ಅಲ್ಲ, ನಾವ್ ಎಲ್ಲಿದ್ದೀವಿ, ನಮ್ಮ ಮಕ್ಕಳ ವ್ಯವಸ್ಥೆ ಏನಿದೆ, ಯಾವತ್ತೂ ಕೂಡ ಪರೀಕ್ಷೆಯ ಪವಿತ್ರತೆಯನ್ನು ನಾವು ಕಾಪಾಡಲಿಲ್ಲ ಅಂತ ಹೇಳಿದ್ರೆ ನಮ್ಮ ಮಕ್ಕಳಿಗೆ ನಾವು ಮೋಸ ಮಾಡ್ದಂಗೆ, ಅದು ತಪ್ಪಾಗ್ತದೆ. ನಾನು ಅದು ಡೀಟೇಲ್ಸ್ ಹೋಗೋದಿಲ್ಲ, ನೀವು ಮಾಧ್ಯಮದಲ್ಲಿ ಬೇಕಾದಷ್ಟು ಬರ್ಕೊಂಡಿದ್ದೀರಾ, ಯಾಕೆಂದ್ರೆ ಯಾಕೆ ನಾವು ಅವಶ್ಯಕತೆ ಇತ್ತು ಅಂತೇಳಿ. ಈಗ ಎಲ್ಲರೂ ಕೂಡ ಅದನ್ನ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ನಮಗೆ ಗೊತ್ತಿದೆ ಕಮ್ಮಿ ಆಯಿತು ರಿಸಲ್ಟು. ಇವತ್ತು.